ಮೂವಿ ಹೆಸರು Tere Baathon Main Aisa Uljha Diya. ಒಂದು ಕಿಲೋಮೀಟರ್ ಅದಲ್ಲ ಗುರು ಹೆಸರು. ಇದು ಹಿಂದಿ ಭಾಷೆಯ ಒಂದು ರೊಮ್ಯಾಂಟಿಕ್ ಕಾಮಿಡಿ. ಇವರ ಹೆಸರು ಆರ್ಯನು. ಮನೆಯವರೆಲ್ಲ ಇವರನ್ನ ಮ್ಯಾರಿಡ್ ಮ್ಯಾನ್ ಮಾಡ್ಬೇಕು ಅಂತ ನೋಡ್ತಾವ್ರೆ. ಶ್ರೀಮಂತ ಕುಟುಂಬದ ಅಪ್ಪ ಅಮ್ಮನಿಗೆ ಒಬ್ಬನೇ ಮಗ ಆರ್ಯನ್. ಈ ಕಾರಣದಿಂದ ಮನೆಯವರೆಲ್ಲ ಮದುವೆ ಮಾಡ್ಬೇಕು ಅಂತ ಹೋರಾಟ ಮಾಡ್ತಾವ್ರೆ. ಬಟ್ ಆರ್ಯನ್ ನನ್ನ ಮನಸ್ಸಿಗೆ ಇಷ್ಟ ಆಗುವ ಹುಡುಗಿ ಇನ್ನು ಸಿಕ್ಕಿಲ್ಲ, ಅಲ್ಲಿವರೆಗೂ ನಾನು ಮದುವೆ ಆಗೋದಿಲ್ಲ ಅಂತ ಕುಂತವ್ರೆ. ಒಂದಿನ ಇದ್ದಕ್ಕಿದ್ದಂತೆ ಇವರು ಮಲಗಿರುವಾಗ ಇವರ ಹೆಬ್ಬೆಟ್ಟು ಒತ್ತಿಸ್ಕೊಂಡ್ಬಿಟ್ಟು ಯಾವ್ದೋ ಒಂದು ಹುಡುಗಿಯ ಜೊತೆ ಇವರ ಮದುವೆ ಮಾಡ್ಬಿಡ್ತಾರೆ. ಇಷ್ಟ ಇಲ್ಲದ ಮದುವೆ ಮಾಡ್ಬಿಟ್ಟಿದ್ದೀರಾ ಹಂಗೆ ಹಿಂಗೆ ಅಂತ ಹೇಳಿ ಆರ್ಯನ್ ಹುಡುಗಿ ಹತ್ರ ಹೋಗಿ ಈ ಮದ್ವೆ ನನ್ಗೆ ಇಷ್ಟ ಇಲ್ಲಮ್ಮ, ನೀನ್ ಯಾಕೆ ಒಪ್ಕೊಂಡೆ ಅಂತ ಕೇಳ್ತಾವ್ರೆ. ಬಟ್ ಹುಡುಗಿ ಇದನ್ನ ಕೇಳೋಕೆ ಸಿದ್ಧ ಇಲ್ಲ. ಪ್ರಥಮ ರಾತ್ರಿಯಲ್ಲಿ ಬಂದು ಕುಳ್ತದೆ ಖುಷಿ ಖುಷಿಯಾಗಿ ಆ ಹುಡುಗಿ. ಇದೇ ಫಸ್ಟ್ ಟೈಮ್ ಹುಡುಗಿಯ ಪರದೆಯನ್ನ ತೆಗಿತಾರೆ ಆರ್ಯನ್. ನೋಡಿದ್ರೆ ಶಾಕು, ಆ ಹುಡುಗಿ ರೋಬೋಟ್. ರೋಬೋಟ್ ನೋಡಿದ ತಕ್ಷಣ ಆರ್ಯನ್ ಬೆಚ್ಚಿ ಬಿದ್ದು ನಿದ್ರೆಯಿಂದ ಎದ್ದೇಳ್ತಾರೆ. ಆಗ ನಮ್ಗೆ ಗೊತ್ತಾಗುತ್ತೆ ಇವ್ರು ಕಂಡಿದ್ದು ಒಂದು ಕನಸು ಅಂತ. ಈ ಆರ್ಯನ್ ಮುಂಬೈನಲ್ಲಿ ಕೆಲಸ ಮಾಡ್ತಿದ್ದಾರೆ. ಒಬ್ರು ರೋಬೋಟಿಕ್ ಇಂಜಿನಿಯರ್ ಆಗಿದ್ದಾರೆ. ಅದಕ್ಕೆ ಕನ್ಸಲ್ಲೂ ರೋಬೋಟ್ ಹುಡುಗಿ ಬರ್ತಿರ್ಬೇಕು. ಇವರ ಬಾಸು ಊರ್ಮಿಳ. ಈ ಊರ್ಮಿಳ ಇವರ ಬಾಸ್ ಅಷ್ಟೇ ಅಲ್ಲ, ಇವರ ಸ್ವಂತ ಆಂಟಿ. ಬಟ್ ಇಲ್ಲಿ ನೆಪೋಟಿಸಮ್ ಏನೂ ಇಲ್ಲ. ಆರ್ಯನ್ ತುಂಬಾ ಒಳ್ಳೆಯ ಇಂಜಿನಿಯರ್, ಆ ಕಾರಣದಿಂದ ಅವ್ರಿಗೆ ಒಳ್ಳೆ ಪೋಸ್ಟ್ ಸಿಕ್ಕಿದೆ. ಊರ್ಮಿಳಾ ಹೇಳ್ತಾರೆ, ನಾನು ಒಂದು ಒಳ್ಳೆ ಪ್ರಾಜೆಕ್ಟ್ ಮಾಡ್ತೀನಿ ಅಮೆರಿಕಾದಲ್ಲಿ, ನೀನು ಬಾ ಪ್ರಾಜೆಕ್ಟ್ ನಲ್ಲಿ ಭಾಗವಹಿಸು ಅಂತ ಅಮೆರಿಕಾಗೆ ಇನ್ವೈಟ್ ಮಾಡ್ತಾರೆ. ಓ ಹೇಗಿದ್ರು ಈ ಮದುವೆ ಕಿತಾಪತಿ ತಪ್ಪುತ್ತೆ ಅಂತ ಖುಷಿ ಖುಷಿಯಾಗಿ ಆರ್ಯನ್ ಏರೋಪ್ಲೇನ್ ಹತ್ಕೊಂಡು ಅಮೆರಿಕಾಗೆ ಹೋಗ್ಬಿಡ್ತಾರೆ. ಆರ್ಯನ್ ಅಮೆರಿಕಾದಲ್ಲಿ ಲ್ಯಾಂಡ್ ಆದ್ರು ಅವ್ರ ಆಂಟಿ ಆಫೀಸ್ಗೆ ಹೋದ್ರು. ಅಲ್ಲಿ ನೋಡಿದ್ರೆ ಎಲ್ಲೆಲ್ಲೂ ರೋಬೋಟ್ಗಳು. ಸೆಕ್ಯೂರಿಟಿ ಕಾಯಕ್ಕೆ ನಾಯಿ ರೋಬೋಟು, ಸಿಸಿಟಿವಿ ಕ್ಯಾಮ್ರಾ ಬದಲು ಹದ್ದಿನ ರೋಬೋಟು, ಎಲ್ಲೆಲ್ಲೂ ರೋಬೋಟು, ಎಲ್ಲೆಲ್ಲೂ ರೋಬೋಟು. ಈಗ ಅವ್ರ ಆಂಟಿ ಹೇಳ್ತಾರೆ, ನಾನು ಒಂದು ಅರ್ಜೆಂಟ್ ಕೆಲಸದ ಮೇಲೆ ಬೆಲ್ಜಿಯಂಗೆ ಹೋಗ್ಬೇಕು, ನಾನು ವಾಪಸ್ ಬಂದ ನಂತರ ಈ ಪ್ರಾಜೆಕ್ಟ್ ಬಗ್ಗೆ ಮಾತನಾಡೋಣ, ಅಲ್ಲಿಯವರೆಗೂ ಎರಡು ಮೂರು ದಿನ ನೀನು ರಿಲ್ಯಾಕ್ಸ್ ಆಗು, ನನ್ನ ಮ್ಯಾನೇಜರು ನಿನ್ನನ್ನ ಟೇಕ್ ಕೇರ್ ಮಾಡ್ತಾರೆ ಅಂತ ಹೇಳಿ ಅವರು ಬೆಲ್ಜಿಯಂಗೆ ಹೋಗ್ಬಿಡ್ತಾರೆ. ಸರಿ, ಈಗ ಊರ್ಮಿಳಾ ಮನೆಗೆ ಹೋಗ್ತಾರೆ ಆರ್ಯನ್. ಅಲ್ಲಿ ಇವರಿಗೆ ಊರ್ಮಿಳಾ ಅವರ ಮ್ಯಾನೇಜರ್ ಸಿಗ್ತಾರೆ. ಅವರ ಹೆಸರು ಸಿಫ್ರಾ ಅಂತ. ನೋಡೋಕೆ ಬ್ಯೂಟಿಫುಲ್ ಹುಡುಗಿ. ಆರ್ಯನ್ ಬಗ್ಗೆ ಎಲ್ಲ ಗೊತ್ತಿದೆ, ಆಂಟಿ ಎಲ್ಲ ಹೇಳಿ ಟ್ರೈನ್ ಮಾಡಿದ್ದಾರೆ ಅಂತ ಖುಷಿ ಪಡ್ತಾರೆ ಆರ್ಯನ್. ಸಿಫ್ರಾ ತುಂಬಾ ಚೆನ್ನಾಗಿ ನೋಡ್ಕೊಳ್ತಾರೆ ಆರ್ಯನ್ನ. ಅವ್ರಿಗೆ ಇಷ್ಟಪಟ್ಟ ತಿನಿಸುಗಳನ್ನೇ ಮಾಡ್ಕೊಡ್ತಾರೆ, ಇಷ್ಟಪಟ್ಟ ಕಾಫಿಯನ್ನೇ ಮಾಡ್ಕೊಡ್ತಾರೆ. ಈಗ ಆರ್ಯನ್ ಈಕೆಯನ್ನ ನೋಡಿ ಇಂಪ್ರೆಸ್ ಆಗ್ಬಿಡ್ತಾರೆ. ಈಕೆಯನ್ನ ಹೊರಗಡೆ ಕರ್ಕೊಂಡು ಹೋಗೋಣ ಅಂತ ಡಿಸೈಡ್ ಮಾಡ್ತಾರೆ. ಇವತ್ ನಾನು ಫ್ರೀ ಇದೀನಿ, ಹೊರಗಡೆ ಹೋಗೋಣ, ಬೇಸಿಕಲಿ ಇಂಡೈರೆಕ್ಟ್ ಆಗಿ ಡೇಟಿಂಗ್ ಗೆ ಹೋಗೋಣ ಅಂತ ಕರೀತಾವ್ರೆ. ಸಿಫ್ರಾ ಇದಕ್ಕೆ ಒಪ್ಕೊಂತಾರೆ. ಸರಿ ಅಂತ ಹೇಳಿ ಸಿಫ್ರಾನ ಬೈಕ್ ಮೇಲೆ ಕೂರಿಸ್ಕೊಂಡು ಇಬ್ರು ಹೆಲ್ಮೆಟ್ ಹಾಕ್ತಲೆ ಸಿಕ್ಕಾಪಟ್ಟೆ ಸ್ಪೀಡ್ ನಲ್ಲಿ ಟೂ ವೀಲರ್ ನ ಓಡಿಸ್ಕೊಂಡು ಯಾವ್ದೋ ಒಂದು ಹೋಟೆಲ್ಗೆ ಹೋಗ್ತಾರೆ. ಅಮೆರಿಕದಲ್ಲಿ ಹೆಲ್ಮೆಟ್ ಇಲ್ದಲೆ ಇಷ್ಟೊಂದು ಫಾಸ್ಟ್ ಆಗಿ ಹೋಗ್ತಾರೆ, ಯಾರು ಪೊಲೀಸ್ ಇವರನ್ನ ಹಿಡಿಯೋದೇ ಇಲ್ಲ. ಎನಿವೆ ಇಷ್ಟು ಫಾಸ್ಟ್ ಆಗಿ ಗಾಡಿ ಓಡಿಸಿದ್ರು ಸಿಫ್ರಾ ಸ್ವಲ್ಪನೂ ಹೆದರ್ಕೊಳ್ಳೋದಿಲ್ಲ. ಹೆಂಗಮ್ಮಿ ನಿನ್ ಗುಂಡ್ಗೆ ಇಷ್ಟು ಗಟ್ಟಿಗದೆ, ಯಾವ ಹುಡ್ಗಿ ಆಗಿದ್ರು ಎದ್ರುಕೊಳ್ತಿತ್ತು ಅಂತ ಸಿಫ್ರಾನ ಕೇಳ್ತಾರೆ. ಆಗ ಸಿಫ್ರಾ ಹೇಳ್ತಾರೆ, ನನ್ಗೇನ್ ಭಯ ಆಗ್ಲಿಲ್ಲ ಅಂತ ಆರ್ಯನ್ ಮೆಚ್ಕೊಳ್ತಾರೆ ಸಿಫ್ರಾಳ ಧೈರ್ಯವನ್ನ. ಈ ಹೋಟೆಲ್ ನಲ್ಲಿ ಇನ್ನೊಂದಷ್ಟು ಚಾಟಿಂಗು ಫ್ಲರ್ಟಿಂಗು ಎಲ್ಲ ನಡೆಯುತ್ತೆ ಇವರಿಬ್ಬರ ಮಧ್ಯೆ. ಇಬ್ರು ಮುತ್ಕೊಡ್ಲಿಕ್ಕೆ ಶುರು ಮಾಡ್ತಾರೆ. ಮನೆಗೆ ಹೋಗ್ಬಿಟ್ಟು <laughs> ಬೇರೆ ಏನೇನೋ ಮಾಡ್ತಾರೆ. ಸರಿ, ಎಲ್ಲ ಆದ್ಮೇಲೆ ಸಿಫ್ರಾ ಹೇಳ್ತಾರೆ, ನನ್ನ ಬ್ಯಾಟ್ರಿ ಡೌನ್ ಆಗ್ಬಿಟ್ಟಿದೆ, ನಾನು ನನ್ನ ರೂಮ್ಗೆ ವಾಪಸ್ ಹೋಗ್ಬೇಕು ಅಂತ. ಆರ್ಯನ್ ಅನ್ಕೊಳ್ತಾರೆ ಸಿಫ್ರಾ ತಮಾಷೆ ಮಾಡ್ತಿರ್ಬೇಕು ಅಂತ. ಸೊ ಮತ್ತೆ ಸಿಫ್ರಾ ಜೊತೆ ರೊಮ್ಯಾನ್ಸ್ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಸರಿ, ಅವತ್ತು ರಾತ್ರಿ ಕಳೆಯುತ್ತೆ. ಬೆಳಗ್ಗೆ ಎದ್ದು ಬಿಸಿ ಬಿಸಿ ಬ್ರೇಕ್ಫಾಸ್ಟ್ ಮಾಡ್ತಿದ್ದಾರೆ ಸಿಫ್ರಾಗೋಸ್ಕರ ಆರ್ಯನ್. ಅಷ್ಟರಲ್ಲಿ ಅವ್ರ ಆಂಟಿ ಬಂದ್ಬಿಡ್ತಾರೆ ಊರ್ಮಿಳ. ಆರ್ಯನ್ಗೆ ಶಾಕು. ಊರ್ಮಿಳ ಊರ್ಮಿಳ, ನೀನು ಬೆಲ್ಜಿಯಂಗೆ ಹೋಗ್ತೀನಿ ಅಂದಿದ್ದಲ್ಲ, ಇಷ್ಟು ಬೇಗ ಹೆಂಗ್ ಆಂಟಿ ಬಂದ್ಬಿಟ್ರಿ ಅಂತ ಕೇಳ್ತಾರೆ.
ಬೇಸಿಕಲಿ ಇವರ ರೂಮಿನಲ್ಲಿ ಸಿಫ್ರಾ ಮಲ್ಗಿದಾಳೆ. ಅದನ್ನ ಅಂದ್ಬಿಟ್ರೆ ಊರ್ಮಿಳಾ ನನ್ನ ಮರ್ಯಾದೆ ಕಳೀತಾರೆ ಅಂತ ಇವರು ಶಾಕ್ ಆಗವ್ರೆ. ಊರ್ಮಿಳಾ ಕೇಳ್ತಾರೆ ಸಿಫ್ರಾ ಎಲ್ಲಿ ಅಂತ. ಆರ್ಯನ್ ಹೇಳ್ತಾರೆ ಸಿಫ್ರಾಗ್ ಸ್ವಲ್ಪ ಜ್ವರ ಇತ್ತು ಅದಕ್ಕೆ ಮಲ್ಗವಳೆ ಅಂತ. ಊರ್ಮಿಳಾಗೆ ಡೌಟ್ ಬರುತ್ತೆ ಎಲ್ಲೋ ಏನೋ ಎಡವಟ್ಟಾಗಿದೆ ಅಂತ. ಸೊ ಹೋಗಿ ಊರ್ಮಿಳಾ ರೂಮಲ್ಲಿ ನೋಡ್ತಾರೆ, ಊರ್ಮಿಳಾ ರೂಮ್ ನಲ್ಲಿ ಇಲ್ಲ, ಬೇರೆ ಎಲ್ಲಾದ್ರೂ ಇರಬಹುದು ಅಂತ ಆರ್ಯನ್ ರೂಮ್ ನ ಒಳಗೆ ಹೋಗೋಕೆ ಹೋಗ್ತಾರೆ. ಆರ್ಯನ್ ನನ್ ರೂಮ್ ಒಳಗಡೆ ಬಿಡಲ್ಲ ನಿಮ್ಮನ್ನ ಅಂತಾರೆ. ಬಟ್ ಇವರು ನುಕೊಂಡು ಹೋಗ್ಬಿಡ್ತಾರೆ. ಅಲ್ಲಿ ನೋಡಿದ್ರೆ ಬೆಡ್ ನಲ್ಲಿ ಸಿಫ್ರಾ ಮಲ್ಗೋಳೆ. ಅದು ಅಮ್ಮ ಸುಮ್ನೆ ಮಲ್ಗಿಲ್ಲ, ಬಾಯ್ ಬಿಟ್ಕೊಂಡ್ ಮಲ್ಗೈತೆ. ಈಗ ಆರ್ಯನ್ ತಮ್ಮ ಆಂಟಿಗೆ ಹೇಳಲಿಕ್ಕೆ ಶುರು ಮಾಡ್ತಾರೆ, ನಾವಿಬ್ರು ಅಡಲ್ಟ್ಸ್ ಅಲ್ವಾ, ನಾವಿಬ್ರು ಒಬ್ರನ್ನೊಬ್ರು ಪ್ರೀತಿಸ್ತಿದ್ವಿ ಅಲ್ವಾ, ಅದಕ್ಕೆ ಹಿಂಗೇನೇನೋ ಆಗೋಯ್ತು, ನೀವ್ ಇದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಬಿಡಿ ಅಂತ. ಅಯ್ಯೋ ನಂದು ಬೇರೆನೆ ಕನ್ಸರ್ನ್ ಇದೆ ಸುಮ್ನಿರಪ್ಪ ಅಂತ ಊರ್ಮಿಳ ಹೇಳ್ತಾವ್ರೆ. ಈ ನಡುವೆ ಆರ್ಯನ್ ಬಂದು ಸಿಫ್ರಾನ ಎಬ್ಬರಿಸ್ಲಿಕ್ಕೆ ಟ್ರೈ ಮಾಡ್ತಾವ್ರೆ. ಸಿಫ್ರಾ ಎದ್ದೊಳ್ತಿಲ್ಲ, ಉಸಿರಾಡ್ತಾನೂ ಇಲ್ಲ, ಬಾಯ್ ಬಿಟ್ಕೊಂಡು ಹಂಗೆ ದೆವ್ವ ತರ ಮಲ್ಗೋಳೆ. ದೆವ್ವ ಹಿಂಗೆ ಮಲ್ಗಿರುತ್ತೆ ಅಂತ ನನ್ಗೆ ಹೆಂಗ್ ಗೊತ್ತು ಗುರು, ಸಾಕು ತರ್ಲೆ ಪ್ರಶ್ನೆ ನೀವೇ. ತಕ್ಷಣ ಡಾಕ್ಟರ್ನ ಕರಿಯೋಕೆ ಆರ್ಯನ್ ಹೋಗ್ತಾರೆ. ಅಷ್ಟ್ರಲ್ಲಿ ಅವ್ರ ಆಂಟಿ ಬಂದ್ ಹೇಳ್ತಾರೆ, ಸುಮ್ನಿರಪ್ಪ ಸಿಫ್ರಾದು ಬ್ಯಾಟ್ರಿ ಖಾಲಿ ಆಗ್ಬಿಟ್ಟೈತೆ, ರೀಚಾರ್ಜ್ ಮಾಡಿದ್ರೆ ಎಲ್ಲ ಸರಿ ಹೋಗುತ್ತೆ ಅಂತ. ಆರ್ಯನ್ಗೆ ಇವಾಗ ಫುಲ್ ಶಾಕು. ಪ್ರಪಂಚದಲ್ಲಿ ಪ್ರಪ್ರಥಮ ಬಾರಿಗೆ ಯಾವ್ದೋ ಒಂದು ಹುಡುಗಿ ಜೊತೆ ಲವ್ ಆಗಿತ್ತು, ಈಗ ಅವಳನ್ನ ಹೋಗ್ಬಿಟ್ಟು ರೋಬೋಟು ಅಂತ ಹೇಳ್ತಿದ್ದೀರಲ್ಲ ಅಂತ ಶಾಕು. ಗುರು ಗಾಡಿನಲ್ಲಿ ಹಿಂದೆ ಕೂರಿಸ್ಕೊಂಡು ಅವ ಅಮ್ಮ ಈ ವಯ್ಯನ್ನ ತಪ್ಕೊಂಡಾಗ ಮುತ್ಕೊಡ್ವಾಗ ಯಾವಾಗ್ಲೂ ಗೊತ್ತಾಗ್ಲಿಲ್ವಾ ಗುರು ಅವಮ್ಮ ರೋಬೋಟು ಅಂತ? I mean ಮನುಷ್ಯರು ಮೆತ್ ಮೆತ್ಗಿರ್ತಾರೆ ಅನ್ಕೊಂಡಿದ್ದೆ, ರೋಬೋಟ್ಗಳು ಯಾವಾಗ ಮನುಷ್ಯರ ತರ ಮೆತ್ಕಾದ್ವೋ ಗೊತ್ತಾಗ್ಲಿಲ್ಲಪ್ಪ. ಆರ್ಯನ್ಗೆ ಈಗ ಅನ್ಸತ್ತೆ ನಮ್ಮ ಆಂಟಿದೆ ಇದೆಲ್ಲ ಕಿತಾಪತಿ ಅಂತ, ಅವ್ರು ತಯಾರು ಮಾಡಿರುವ ರೋಬೋಟ್ ಅನ್ನ ಟೆಸ್ಟ್ ಮಾಡ್ಲಿಕ್ಕೆ ನನ್ನನ್ನ ಕರ್ಸಿದ್ದಾರೆ ಅಂತ. ಈ ಕಾರಣದಿಂದ ಆರ್ಯನ್ಗೆ ಸಿಕ್ಕಾಪಟ್ಟೆ ಕೋಪ ಬರುತ್ತೆ. ಸಿಫ್ರಾ ಹೇಳ್ತಾರೆ, ಹೋಗಲೇ ನಾನೇನು ಪ್ಲಾನ್ ಮಾಡಿರ್ಲಿಲ್ಲ, ನಿನ್ನ ಬಗ್ಗೆ ಇನ್ಫಾರ್ಮೇಶನ್ ಅನ್ನ ಕೊಟ್ಟಿದ್ದೆ ಅಷ್ಟೇ, ಲವ್ ಗಿವ್ ಎಲ್ಲ ಮಾಡುವಂತ ನಾನು ಪ್ಲಾನ್ ಮಾಡಿರ್ಲಿಲ್ಲ ಅಂತ. ಹಾಗಿದ್ಮೇಲೆ ಸಿಫ್ರಾ ನನ್ಗೆ ಯಾಕೆ ಮುತ್ತು ಕೊಟ್ಲು ಅಂತ ಆರ್ಯನ್ ಕೇಳ್ತಾರೆ. ಆಗ ಊರ್ಮಿಳಾ ಹೇಳ್ತಾರೆ, ಸಿಫ್ರನ್ಗೆ ನಿನ್ನ ಮುಖಚರ್ಯೆ, ನಿನ್ನ ಮುಖದ ಹಾವಭಾವಗಳನ್ನ ರೀಡ್ ಮಾಡ್ಲಿಕ್ಕೆ ಬರುತ್ತೆ, ನೀನು ಮುಖದಲ್ಲಿ ಲವ್ ತೋರ್ಸಿರ್ತೀಯ, ಅದಕ್ಕೆ ಮುತ್ಕೊಟ್ಟಿರ್ತಾಳೆ ಸಿಫ್ರಾ ಅಂತ. ಯಬಾ ಇಲ್ಲಿ ನನ್ ಪ್ರಶ್ನೆ ಏನು ಅಂದ್ರೆ, ಎಲ್ರೂ ಮುಖಚರ್ಯೆಯಲ್ಲಿ ಸಿಫ್ರಾಗೆ ಲವ್ ತೋರಿಸ್ತಾ ಬಂದ್ರೆ ಇವಮ್ಮ ಎಷ್ಟ್ ಜನಕ್ ಮುತ್ ಕೊಡ್ತದೆ ಅಂತ. ಎನಿವೆ ಊರ್ಮಿಳಾ ಹೇಳ್ತಾರೆ, ಸಿಫ್ರಾ ನಿನ್ಗೇನು ಬೇಕೋ ಅದನ್ನ ಕೊಡತ್ತೆ ಅಂತ. ಈಗ ಆರ್ಯನ್ಗೆ ತಲೆ ಕೆಟ್ಟೋಗಿದೆ, ನಾನು ಪ್ರೀತಿ ಮಾಡಿರೋದು ರೋಬೋಟ್ನ, ಈಗ ಏನ್ ಮಾಡ್ಬೇಕು ಅಂತ ಗೊತ್ತಾಗೋದಿಲ್ಲ ಅವ್ರಿಗೆ. ಈ ರೋಬೋಟ್ಗೆ ಯಾವುದೇ ಫೀಲಿಂಗ್ಸ್ ಇಲ್ಲ, ನಾನು ಅವಳನ್ನ ಲವ್ ಮಾಡಿ ಪ್ರಯೋಜನ ಇಲ್ಲ ಅಂತ ಹೇಳಿ ಅವ್ರ ಆಂಟಿಗೆ ಗುಡ್ ಬೈ ಹೇಳಿ ಇಂಡಿಯಾಗೆ ವಾಪಸ್ ಬರೋದು ಅಂತ ಡಿಸೈಡ್ ಮಾಡ್ತಾರೆ. ಅವ್ರ ಆಂಟಿ ಹೇಳ್ತಾರೆ, ಇನ್ನೂ ನಾನು ಎಷ್ಟೊಂದು ಟೆಸ್ಟ್ ಮಾಡ್ಬೇಕು ಸಿಫ್ರಾ ಮೇಲೆ, ನೀನ್ ಸಹಾಯ ಮಾಡಪ್ಪ ಅಂತ. ಬಟ್ ಆರ್ಯನ್ ಹೇಳ್ತಾರೆ, ಸಿಫ್ರಾ ಮೇಲೆ ನನ್ಗೆ ಲವ್ ಆಗ್ಬಿಟ್ಟಿದೆ, ಈ ಫೀಲಿಂಗ್ಸ್ ಇನ್ನೂ ಜಾಸ್ತಿ ಆಗ್ಬಿಡುತ್ತೆ, ಅವಳು ನನ್ನ ಜೊತೆಲೆ ಇದ್ರೆ ನಾನು ಇಂಡಿಯಾಗೆ ವಾಪಸ್ ಹೋಗ್ತೀನಿ ಅಂತ. ಸೊ ವಾಪಸ್ ಮುಂಬೈಗೆ ಬಂದ್ಬಿಡ್ತಾರೆ. ಮುಂಬೈನಲ್ಲಿ ಬಂದು ತನ್ನ ಫ್ರೆಂಡ್ ಮೋಂಟು ಹತ್ರ ಈ ಸಿಫ್ರಾ ಮೇಲೆ ನನಗೆ ಲವ್ ಆಯ್ತು ಅಂತ ಹೇಳ್ತಾರೆ. And Sifra is a robot ಅಂತಲೂ ತೋರಿಸ್ಬಿಟ್ಟು ಆಕೆಯ ಪಿಕ್ಚರ್ ಅನ್ನ ಹೇಳ್ತಾರೆ. ಮೋಂಟುಗೆ ಶಾಕು, ಇವಮ್ಮ ನಿಜವಾಗ್ಲೂ ರೋಬೋಟ ಅಂತ. ಅಷ್ಟರಲ್ಲಿ ಯಾರೋ ಅವ್ರ ಅಮ್ಮ ಕಾಲ್ ಮಾಡ್ತಾರೆ, ನಿನ್ಗೋಸ್ಕರ ಒಂದು ಹುಡುಗಿ ನೋಡಿದೀವಪ್ಪ ಅಂತ ಹೇಳ್ತಾರೆ. ಸರಿ ಮದುವೆ ಆಗೇ ಬಿಡೋಣ ಅಂತ ಆರ್ಯನ್ ಡಿಸೈಡ್ ಮಾಡ್ತಾರೆ. ಮುಂಬೈಯಿಂದ ಡೆಲ್ಲಿಗೆ ಹೋಗ್ತಾರೆ. ಹುಡುಗಿನ ಮೀಟ್ ಮಾಡಿ ಮದುವೆ ಶಾಸ್ತ್ರ ಶುರುವಾಗತ್ತೆ. ಎಂಗೇಜ್ಮೆಂಟ್ ದಿನ ಬಂದೇ ಬಿಡತ್ತೆ. ಎಂಗೇಜ್ಮೆಂಟ್ ಆಗುವಾಗ ರಿಯಲೈಸ್ ಆಗತ್ತೆ ಆರ್ಯನ್ಗೆ, ನಾನು ಇನ್ನು ಆ ಸಿಫ್ರಾನ ಲವ್ ಮಾಡ್ತೀನಿ, ಈ ಎಂಗೇಜ್ಮೆಂಟ್ ಆಗೋದು ಸರಿ ಇಲ್ಲ, ಈ ಕಾರಣದಿಂದ ಮನೆ ಬಿಟ್ಟು ಓಡೋಗೋಣ ಅಂತ ಡಿಸೈಡ್ ಮಾಡ್ತಾರೆ. ಬ್ಯಾಗಲ್ಲಿ ಬಟ್ಟೆ ಹಾಕೊಂಡು ಮನೆಯಿಂದ ಓಡೋಗ್ತಾರೆ. ಅಷ್ಟರಲ್ಲಿ ಇವರು ಓಡೋಗ್ತಿರೋದನ್ನ ಇವ್ರ ಅಜ್ಜ ನೋಡ್ಬಿಡ್ತಾರೆ. ಎಲ್ಲಪ್ಪ ಹೋಗ್ತಿದ್ಯಾ ಅಂತ ಕೇಳ್ತಾರೆ. ಆರ್ಯನ್ ಹೇಳ್ತಾರೆ, ನನ್ಗೆ ಯಾವ್ದೋ ಒಂದು ಹುಡುಗಿ ಜೊತೆ ಪ್ರೀತಿ ಆಗ್ಬಿಟ್ಟಿದೆ, ಅವಳನ್ನ ಹುಡ್ಕೊಂಡು ಹೋಗ್ತಿದ್ದೀನಿ ಅಂತ. ಆಗ ಅವ್ರ ತಾತ ಹೇಳ್ತಾರೆ, ಹೋಗು ಹೋಗು ಆ ಹುಡುಗಿನ ಕರ್ಕೊಂಡು ಬಾ, ನಾನು ಇದನ್ನೆಲ್ಲ ಸಂಭಾಳಿಸ್ತೀನಿ ಅಂತ. ಸೊ ಬೇಸಿಕಲಿ ಅವ್ರ ತಾತನು ಹೆಲ್ಪ್ ಮಾಡ್ತಾರೆ ಓಡೋಗ್ಲಿಕ್ಕೆ. ಈಗ ಆರ್ಯನ್ ಮುಂಬೈಗೆ ವಾಪಸ್ ಹೋಗಿ ತನ್ನ ಆಂಟಿಗೆ ಮತ್ತೊಂದ್ಸಲ ಫೋನ್ ಮಾಡ್ತಾರೆ. ಆಂಟಿ, ನೀನು ಸಿಫ್ರಾನ ಇಂಡಿಯಾ ಕಳಿಸು, ಯಾಕಂದ್ರೆ ಇಂಡಿಯಾದಲ್ಲಿ ನೀನು ಸಿಫ್ರಾನ ಲಾಂಚ್ ಮಾಡಬೇಕು ಅಂದ್ರೆ ಇಂಡಿಯನ್ ಕಂಡೀಷನ್ಸ್ ಗಳಿಗೆ ಅವಳು ಹೊಂದ್ಕೊಬೇಕು. ಆ ತರಹದ ರೋಬೋಟ್ಗಳ ಬಗ್ಗೆ ಇಲ್ಲಿ ರಿಸರ್ಚ್ ಮಾಡ್ಲಿಕ್ಕೆ, ಈ ವೆದರ್ ಕಂಡೀಷನ್ ರಿಸರ್ಚ್ ಮಾಡ್ಲಿಕ್ಕೆ ನನಗೆ ಅನುಕೂಲ ಆಗುತ್ತೆ, ಆದಷ್ಟು ಬೇಗ ಕಳಿಸು ಅಂತ. ಅವ್ರ ಆಂಟಿ ಕನ್ವಿನ್ಸ್ ಆಗ್ತಾರೆ. ಸಿಫ್ರಾನ ಇಂಡಿಯಾಗೆ ಪಾರ್ಸಲ್ ಮಾಡ್ತಾರೆ. ಪಾರ್ಸಲ್ ನಲ್ಲಿ ಬಂದಿರುವ ಸಿಫ್ರಾಳನ್ನ ನೋಡಿ ಆರ್ಯನ್ ತುಂಬಾ ಖುಷಿ ಆಗ್ಬಿಡ್ತಾರೆ. ಅಷ್ಟೊಂದು ಡೀಪ್ ಆಗ್ಬಿಡ್ತಾರೆ ಇವ್ರ ಲವ್. ಅಂಡ್ ತನ್ನ ಫ್ರೆಂಡ್ ಮೋಂಟು ಜೊತೆ ಸಿಫ್ರಾಳನ್ನ ಭೇಟಿ ಮಾಡಿಸ್ತಾರೆ. ಮೋಂಟುಗೂ ಕನ್ಫ್ಯೂಷನ್, ಇವಳು ನಿಜವಾಗ್ಲೂ ರೋಬೋಟ್ ಏನಾ ಅಂತ. ಬೈ the way, ಇವಳು ಸೇಮ್ ಟು ಸೇಮ್ ಮನುಷ್ಯರ ತರಾನೇ ಎಲ್ಲ ಆಕ್ಟಿವಿಟೀಸ್ ಇರುತ್ತೆ. ಊಟ ಕೂಡ ಬಾಯಲ್ಲಿ ಹಾಕೊಂಡು ಅಗೀತಾ ಇರುತ್ತೆ ಈ ಅಮ್ಮ ಮನುಷ್ಯರ ತರಾನೇ. ಬಟ್ ತಿಂದಿದ್ ಫುಡ್ ಎಲ್ಲಿ ಹೋಗುತ್ತೆ? ಹೊಟ್ಟೆ ಒಳಗಡೆ ಇರುವ ಒಂದು ಕಂಪಾರ್ಟ್ಮೆಂಟ್ ನಲ್ಲಿ ಹೋಗುತ್ತೆ. ಒಂದ್ಸಲ ಇವಮ್ಮ ಟೊಮೊಟೊ ತಿನ್ಬಿಡುತ್ತೆ. ಹೊಟ್ಟೆ ಒಳಗಿಂದ ಆ ಟೊಮೊಟೊನ ತೆಗಿಯತ್ತೆ. ಅದನ್ನ ತಗೊಂಡು ಆರ್ಯನ್ ತಿನ್ಬಿಡ್ತಾರೆ. ನಾನ್ ಟೊಮೊಟೊ ತಿನ್ಬಿಟ್ಟೆ ನೀನು ಅಂತ ಇವಮ್ಮ ಕೇಳತ್ತೆ. ಆಗ ಆರ್ಯನ್ ಹೇಳ್ತಾರೆ, ಹೌದು ನಾನು ನಿನ್ ಟೊಮೊಟೊ ತಿಂದೆ, ಪೊಲೀಸಿಗೆ ಕಂಪ್ಲೇಂಟ್ ಕೊಡು ಅಂತ. ಇವಮ್ಮ ರೋಬೋಟ್ ಅಲ್ವಾ, ಪೊಲೀಸಿಗೆ ಕಂಪ್ಲೇಂಟ್ ಕೊಡು ಅಂದಿದ್ದನ್ನ ಸೀರಿಯಸ್ ಆಗಿ ತಗೊಂಡು ಪೊಲೀಸಿಗೆ ಕಂಪ್ಲೇಂಟ್ ಕೊಡಕ್ ಹೋಗ್ಬಿಡತ್ತೆ. ಅಷ್ಟರಲ್ಲಿ ಊರ್ಮಿಳ ಈಕೆಯನ್ನ ತಡೆದು ಇದನ್ನ ವ್ಯಂಗ್ಯ ಅಂತಾರೆ, ನೀನ್ ಇದನ್ನೆಲ್ಲ ಮಾಡ್ಬೇಕಾಗಿಲ್ಲ, ಇದು ಜೋಕ್ ಅಷ್ಟೇ ಅಂತ ಹೇಳ್ತಾರೆ. ಈಗ ಆರ್ಯನ್ ಸಿಫ್ರಾನ ತನ್ನ ಮನೆಗೆ ಕರ್ಕೊಂಡು ಹೋಗ್ಬಿಡ್ತಾರೆ. ಮನೆಯಲ್ಲಿ ಹುಡುಗಿ ನೋಡಿ ಎಲ್ರು ಬಹಳ ಖುಷಿ ಪಡ್ತಾರೆ. ಎಷ್ಟು ಒಳ್ಳೆ ಸಂಸ್ಕಾರ ಇದೆ, ಎಲ್ರ ಕಾಲಿಗೆ ಬೀಳತ್ತೆ, ಎಷ್ಟ್ ಚೆನ್ನಾಗಿ ಹಿಂದಿ ಮಾತಾಡುತ್ತೆ, ಒಂದಾ ಎರಡ. ಅವ್ರ ಅಮ್ಮ ಅಂತೂ ಅತಿ ಖುಷಿ ಪಟ್ಬಿಟ್ಟವ್ರ, ಕಡೆಗೂ ನನ್ನ ಮಗ ಒಬ್ಬ ಹುಡುಗಿಯನ್ನ ಹುಡ್ಕೊಂಬಂದ ಅಂತ. ಈ ಆರ್ಯನ್ ಅಲ್ಟಿಮೇಟ್ ಸ್ಕೆಚ್ ಏನು ಅಂದ್ರೆ ಈ ರೋಬೋಟ್ ಸಿಫ್ರಾನೇ ಮದುವೆ ಆಗ್ಬಿಡೋದು ಅಂತ. ಬೈ the way, Aryan ಸಿಫ್ರಾಗೆ ಚೆನ್ನಾಗೇನೋ ಟ್ರೈನಿಂಗ್ ಕೊಟ್ಟಿದ್ರು, ಆದ್ರೂ ಕೂಡ ಸಣ್ಣ ಪುಟ್ಟ ತಪ್ಪುಗಳು ನಡೀತಾನೆ ಇದ್ವು. ಫಾರ್ ಎಕ್ಸಾಂಪಲ್, ಸಿಫ್ರಾ ನೀನ್ ಎಲ್ಲರ ಕಾಲಿಗೂ ಬೀಳಬೇಕು ಅಂತ ಹೇಳಿದ್ರೆ ಆರ್ಯನ್ ಸಿಫ್ರಾ ಹೋಗ್ಬಿಟ್ಟು ಚಿಕ್ಕ ಮಗ್ಳು ಕಾಲ್ಗೆಲ್ಲ ಬೀಳ್ತಿದ್ಲು. ಬಟ್ ಆರ್ಯನ್ ಹೇಗೋ ಇದನ್ನೆಲ್ಲ ಮ್ಯಾನೇಜ್ ಮಾಡಿದ್ರು. ಈಗ ಮನೆಯವರೆಲ್ಲ ಖುಷಿಯಾಗಿದ್ದಾರೆ. ಸಿಫ್ರಾಳ ಅಪ್ಪ ಅಮ್ಮನ ಬಗ್ಗೆ ಕೇಳ್ತಾರೆ. ಆಗ ಆರ್ಯನ್ ಸಂಭಾಳಿಸ್ತಾರೆ, ಇಲ್ಲ ಇಲ್ಲ ಅವ್ರಿಗೆ ಅಪ್ಪ ಅಮ್ಮ ಇಲ್ಲ, ಆಕೆ ಅನಾಥೆ ಅಂತ. ಸೊ ಮನೆಯವರು ಸಿಕ್ಕಿದ್ದೆ ಚಾನ್ಸ್ ಅಂತ ಆದಷ್ಟು ಬೇಗ ಎಂಗೇಜ್ಮೆಂಟ್ ಮಾಡಿ ಮದ್ವೆ ಮಾಡ್ಬಿಡೋಣ, ಯಾಕಂದ್ರೆ ಆಕೆಯ ಸಂಬಂಧಿಕರನ್ನ ನಾವು ಕರೆ ತಂದು ಟೈಮ್ ವೇಸ್ಟ್ ಮಾಡೋ ಪ್ರಸಂಗ ಇಲ್ಲ ಅಂತ ಹೇಳಿ ಎಂಗೇಜ್ಮೆಂಟ್ ನ ಶುರು ಹಚ್ಕೊಳ್ತಾರೆ. ಈ ಎಂಗೇಜ್ಮೆಂಟ್ ಗೆ ಅಮೆರಿಕದಲ್ಲಿರುವ ಊರ್ಮಿಳರನ್ನ ಇನ್ವೈಟ್ ಮಾಡ್ತಾರೆ ಆರ್ಯನ್ ಅವರ ಅಮ್ಮ. ನನ್ನ ಮಗ ಆರ್ಯನ್ ಸಿಫ್ರಾನ ಮದ್ವೆ ಆಗ್ತಾವನೆ ಅಂತ. ಇದನ್ನ ಕೇಳಿ ಶಾಕ್ ಊರ್ಮಿಳಗೆ. ತಕ್ಷಣ ಆರ್ಯನ್ಗೆ ಕಾಲ್ ಮಾಡ್ತಾರೆ, ನೀನ್ ಮಾಡ್ತಿರೋ ತಪ್ಪು, ರೋಬೋಟ್ ನ ಮದ್ವೆ ಆಗ್ತೀಯ ಅಂದಲ್ಲ ನೀನು, ಏನ್ಲ ಬಂದದ್ ನಿನ್ಗೆ ರಾಗ ಅಂತ. ಆರ್ಯನ್ ಹೇಳ್ತಾರೆ, ನಾನು ಅವಳನ್ನ ಲವ್ ಮಾಡ್ತೀನಿ, ಮದ್ವೆ ಆಗಿ ಆಗ್ತೀನಿ ಅಂತ. ಊರ್ಮಿಳ ಎಷ್ಟು ಹೇಳಿದ್ರು ಕೇಳೋದಿಲ್ಲ. ಕಾಲ್ನ ಕಟ್ ಮಾಡ್ಬಿಡ್ತಾರೆ. ಎಂಗೇಜ್ಮೆಂಟ್ ನ ತಯಾರಿ ನಡೀತಾನೆ ಇದೆ. ಸಿಫ್ರಾ ಕೂಡ ಎಂಗೇಜ್ಮೆಂಟ್ ಗೆ ರೆಡಿ ಆಗ್ತಾವಳೆ. ಸಿಫ್ರಾ ಎಂಗೇಜ್ಮೆಂಟ್ ಗೆ ಸಕ್ಕದಾಗಿ ರೆಡಿ ಆಗ್ಬಿಟ್ಟವಳೆ. ಇದನ್ನ ನೋಡಿದ ಆರ್ಯನ್ ಅವ್ರ ಅತ್ತೆ ಹೇಳ್ತಾರೆ, ಏನ್ ಸಕ್ಕದಾಗ್ ಕಾಣ್ತಿದ್ಯಮ್ಮ, ಬೆಂಕಿ ಬೆಂಕಿ ಹಚ್ಬಿಡ್ತೀಯ ನೀನ್ ಇಡೀ ಡೆಲ್ಲಿಗೆ ಇವತ್ತು ಅಂತ. ಸಿಫ್ರಾ ಇದನ್ನು ಸೀರಿಯಸ್ ಆಗಿ ತಗೊಂಡ್ಬಿಡ್ತಾಳೆ. ಆಂಟಿ, ನಿಮ್ಗೆ ನಾನು ಇಡೀ ಡೆಲ್ಲಿನಲ್ಲಿ ಬೆಂಕಿ ಹಚ್ಚೋದು ಇಷ್ಟವಾ ಅಂತ ಕೇಳ್ತಾರೆ. ಅಸಲಿ ಆರ್ಯನ್ ಬಂದು ಸಮಾಧಾನ ಮಾಡ್ತಾರೆ ಸಿಫ್ರಾನ. ನೋ ನೋ ಅವ್ರು ಜೋಕ್ ಮಾಡ್ತಾವ್ರೆ, ನೀ ಅದನ್ನೆಲ್ಲ ಲಿಟ್ರಲ್ ಆಗಿ ಸೀರಿಯಸ್ ಆಗಿ ತಗೊಂಡ್ಬಿಡಮ್ಮಿ ಅಂತ. ಸರಿ, ಎಂಗೇಜ್ಮೆಂಟು ಕೂಡ ಆಗ್ಬಿಡತ್ತೆ. ತುಂಬಾ ಖುಷಿ ಖುಷಿಯಾಗಿ ಎಲ್ಲಾ ಕಾರ್ಯಗಳು ನಡೀತವೆ. ಎಂಗೇಜ್ಮೆಂಟ್ ಮುಗಿದ ನಂತರ ಕೇಟರಿಂಗ್ ಅವ್ರಿಗೆ ನಾಲ್ಕು ಲಕ್ಷ ದುಡ್ಡು ಕೊಡ್ಬೇಕಾಗಿರುತ್ತೆ. ಆರ್ಯನ್ ಸಿಫ್ರಾಗ್ ಹೇಳ್ತಾರೆ, ನಾಲ್ಕು ಲಕ್ಷ ಟ್ರಾನ್ಸ್ಫರ್ ಮಾಡಮ್ಮ ಅವ್ರಿಗೆ ಅಂತ. ಆಗ ಅವ್ರ ತಾತ ಹೇಳ್ತಾರೆ, ನಾನೇ ಎಲ್ಲರಿಗೂ ದುಡ್ಡು ಕೊಡ್ತೀನಿ, ನನ್ನ ಮೊಮ್ಮಗನ ಕೈಲಿ ಒಂದ್ ರೂಪಾಯಿ ಖರ್ಚು ಮಾಡಿಸ್ಬೇಡಿ ಅಂತ. ಸೊ ಸಿಫ್ರಾ ಟ್ರಾನ್ಸ್ಫರ್ ಮಾಡೋದನ್ನ ನಿಲ್ಲಿಸ್ತಾಳೆ. ಬೈ the way, Aryan ತನ್ನ social media account, bank account, ಎಲ್ಲ ಅಕೌಂಟ್ ಆಕ್ಸೆಸ್ ನ ಸಿಫ್ರಾಗೆ ಕೊಟ್ಬಿಟ್ಟವ್ರೆ. ಅಷ್ಟೊಂದ್ ಲವ್ ಸಿಫ್ರಾ ಮೇಲೆ. ಅವತ್ ರಾತ್ರಿ ಎಂಗೇಜ್ಮೆಂಟ್ ಖುಷಿನಲ್ಲಿ ಮನೆ ಗಂಡಸರೆಲ್ಲ ಸೇರ್ಕೊಂಡು ಚೆನ್ನಾಗಿ ಕುಡಿತಾರೆ. ಕುಡ್ದಾದ್ಮೇಲೆ ಆರ್ಯನ್ ಸಿಫ್ರಾರ ಬೆಡ್ರೂಮ್ಗೆ ಹೋಗ್ತಾರೆ.
ಅಲ್ಲಿ ಹೋಗಿ ಆಕೆಯ ಜೊತೆ ರೊಮ್ಯಾನ್ಸ್ ಮಾಡುವ ಪ್ರಯತ್ನ ಪಡ್ತಾರೆ. ಆಗ ಸಿಫ್ರಾ ಹೇಳ್ತಾರೆ, ಇಂಟರ್ನೆಟ್ ನಲ್ಲಿ ಒಂದು ಫಾಸ್ಟ್ ಆಗಿ ಚಾರ್ಜ್ ಆಗುವ ಸಾಫ್ಟ್ವೇರ್ ಬಂದಿದೆ, ಅದನ್ನ ಡೌನ್ಲೋಡ್ ಮಾಡ್ಕೊಂಡ್ಲಾ ಅಂತ. ಇವ್ರು ಮೊದ್ಲೇ ಚೆನ್ನಾಗಿ ಕುಡ್ದಿದ್ರು. ಕುಡಿದ ಮತ್ತಿನಲ್ಲಿ ನಿನಗೆ ನಾನು ಯಾವ್ದನ್ನು ರಿಸ್ಟ್ರಿಕ್ಟ್ ಮಾಡೋದಿಲ್ಲ, ನೀನ್ ಏನ್ ಬೇಕು ಅದನ್ನ ಡೌನ್ಲೋಡ್ ಮಾಡ್ಕೋ ಅಂತ ಡೌನ್ಲೋಡ್ ಮಾಡ್ಕೊಳ್ಳಿಕ್ಕೆ ಅನುಮತಿಯನ್ನ ಕೊಟ್ಟು ಬಿಡ್ತಾರೆ. ಸಿಫ್ರಾ ಸಾಫ್ಟ್ವೇರ್ ಅನ್ನ ಡೌನ್ಲೋಡ್ ಮಾಡ್ತಾವಳೆ. ಡೌನ್ಲೋಡ್ ಮಾಡೋ ಅಷ್ಟರಲ್ಲಿ ಕುಡಿದ ಮತ್ತಿನಲ್ಲಿ ಜಾಸ್ತಿ ನಿದ್ದೆ ಬಂದ್ಬಿಡುತ್ತೆ. ಅವಳದೆ ರೂಮ್ ನಲ್ಲಿ ಮಲ್ಕೊಂಡ್ಬಿಡ್ತಾರೆ ಆರ್ಯನ್. ಬೆಳಿಗ್ಗೆ ಆರ್ಯನ್ ಎದ್ದೊಳ್ತಾರೆ. ಸಿಫ್ರಾ ಅಲ್ಲೇ ಎದುರು ಕೂತವಳೆ. ಆರ್ಯನ್ ಯಾರು ಅನ್ನೋದನ್ನೇ ಮರ್ತು ಬಿಟ್ಟವಳೆ. ಅವಳ ಎಲ್ಲ ಮೆಮೊರಿ ಹಾಳಾಗ್ಬಿಟ್ಟಿದೆ. ಸಾಫ್ಟ್ವೇರ್ ಅನ್ನು ಡೌನ್ಲೋಡ್ ಮಾಡ್ಕೊಂಡು ಅಪ್ಡೇಟ್ ಆಗಿದ ತಕ್ಷಣ ಹಳೆ ಮೆಮೊರಿ ಎಲ್ಲ ಹೋಗ್ಬಿಟ್ಟಿದೆ. ಬೇಸಿಕಲಿ ಅವಳ ಸಿಸ್ಟಮ್ಗೆ ಒಂದು ವೈರಸ್ ಬಂದ್ಬಿಟ್ಟಿದೆ. ಆರ್ಯನ್ಗೆ ಶಾಕ್ ಆಗುತ್ತೆ. ಆಗ ಅರ್ಥ ಆಗುತ್ತೆ, ನಿನ್ನೆ ರಾತ್ರಿ ಅವಳು ಡೌನ್ಲೋಡ್ ಮಾಡಿದ್ಲಲ್ಲ ಅದೇ ಸಾಫ್ಟ್ವೇರ್ ಅಲ್ಲಿ ವೈರಸ್ ಇತ್ತು ಅಂತ. ಸೊ ಡೈರೆಕ್ಟ್ ಊರ್ಮಿಳಾಗೆ ಕಾಲ್ ಮಾಡ್ತಾರೆ. ಆಗಿದ್ದನ್ನೆಲ್ಲ ಹೇಳ್ತಾರೆ. ಊರ್ಮಿಳಾ ಹೇಳ್ತಾರೆ, ಹಳೆ ಬ್ಯಾಕಪ್ ಮೆಮೊರಿ ಬ್ಯಾಕಪ್ ಅನ್ನ ನಾನು ಅವಳಿಗೆ ರೀ ಅಪ್ಡೇಟ್ ಮಾಡ್ತೀನಿ, ಇದಕ್ಕೆ ಫೋರ್ ಅವರ್ಸ್ ಬೇಕಾಗುತ್ತೆ, ಅಲ್ಲಿವರೆಗೂ ಮನೆಯಲ್ಲಿ ಯಾರಿಗೂ ಈಕೆ ಕಾಣದಂತೆ ನೀನ್ ನೋಡ್ಕೊಳ್ಳಪ್ಪ ಅಂತ. ಫೋರ್ ಅವರ್ಸ್ ಹೆಂಗೋ ಕಷ್ಟ ಬಿದ್ದು ಮ್ಯಾನೇಜ್ ಮಾಡ್ತಾರೆ. ಈ ಸಿಫ್ರಾ ರೂಮ್ ನ ಬಿಟ್ಟು ಆಚೆ ಹೋಗದಂತೆ. ನಂತರ ಈಕೆಯ ಮೆಮೊರಿ ಬ್ಯಾಕಪ್ ಆಗತ್ತೆ. ಮತ್ತೆ ಎಲ್ಲರನ್ನ ರೆಕಗ್ನೈಸ್ ಮಾಡ್ಲಿಕ್ಕೆ ಶುರು ಮಾಡ್ತಾಳೆ ಸಿಫ್ರಾ. ಇದನ್ನ ನೋಡಿ ಖುಷಿ ಆಗುತ್ತೆ ಆರ್ಯನ್ಗೆ. ನಂತರ ಹೇಳ್ತಾರೆ, ಬಾಗ್ಲುಗಳನ್ನೆಲ್ಲ ಲಾಕ್ ಮಾಡ್ಕೊಂಡು ರೀಚಾರ್ಜ್ ಮಾಡ್ಕೋ, ನಾನು ಹೋಗಿ ಬರ್ತೀನಿ ಅಂತ. ಸರಿ ಅಂತ ಹೇಳಿ ಬಾಗ್ಲನ್ನೆಲ್ಲ ಲಾಕ್ ಮಾಡ್ಕೊಂಡು ಇವಮ್ಮ ರೀಚಾರ್ಜ್ ಮಾಡ್ಕೊಂತಿರ್ತದೆ. ಅಷ್ಟರಲ್ಲಿ ಪಕ್ಕದ ಮನೆಯ ಒಬ್ಬ ಹುಡುಗ ಕ್ರಿಕೆಟ್ ಬಾಲ್ ಅನ್ನ ಹುಡ್ಕೊಂಡು ಇಲ್ಲಿಗೆ ಬರ್ತಾನೆ. ಕಿಟಕಿನಲ್ಲಿ ಇವಮ್ಮ ಚಾರ್ಜ್ ಆಗ್ತಿರೋದನ್ನ ನೋಡ್ಬಿಡ್ತಾನೆ. ಏನಮ್ಮಿ ನೀನು ಹಿಂಗ್ ಚಾರ್ಜ್ ಆಗ್ತಿದ್ಯಾ ಅಂತ ಕೇಳ್ತಾನೆ. ಆಗ ಸಿಫ್ರಾ ಹೇಳ್ತಾಳೆ, ನಾನೊಂದು ರೋಬೋಟು, ಅದಕ್ಕೆ ಚಾರ್ಜ್ ಆಗ್ತಿದೀನಿ ಅಂತ. ಇದನ್ನ ನೋಡಿ ಆ ಹುಡುಗನಿಗೂ ಶಾಕು, ಒಂದು ರೋಬೋಟು ಇಷ್ಟು ಚೆನ್ನಾಗಿ ಹೇಗೆ ಇರ್ಲಿಕ್ಕೆ ಸಾಧ್ಯ ಅಂತ. ಎನಿವೆ ಇದು ಹೇಗಿದ್ರು ರೋಬೋಟು, ಇದರ ಅಡ್ವಾಂಟೇಜ್ ತಗೊಳ್ಳೋಣ ಅಂತ ರೋಬೋಟ್ಗೆ ಮುತ್ಕೊಡ್ಲಿಕ್ಕೆ ಬರ್ತಾನೆ ಆ ಹುಡುಗ. ಅಷ್ಟರಲ್ಲಿ ಆರ್ಯನ್ ಅಲ್ಲಿಗೆ ಬಂದು ಆ ಹುಡುಗನಿಗೆ ಚೆನ್ನಾಗಿ ಹೊಡಿತಾರೆ. ಆ ಹುಡುಗ ಹೆದರಿಸ್ತಾನೆ, ಈ ಸಿಫ್ರಾ ಒಬ್ಬ ರೋಬೋಟ್, ಅವಳ ಜೊತೆ ನಾನೇನ್ ಮಾಡಿದ್ರೆ ನಿನ್ಗೆ ಯಾಕೆ ಕೋಪ ಬರ್ಬೇಕು, ನನ್ನ ಮನೆಯವ್ರಿಗೆಲ್ಲ ಈ ವಿಚಾರವನ್ನ ಹೇಳ್ಬಿಡ್ತೀನಿ ಅಷ್ಟೇ ಅಂತ. ಆಗ ಆರ್ಯನ್ ಸಿಫ್ರಾನ ಕರೆದು ಬಿಟ್ಟು ಹೇಳ್ತಾರೆ, ಇವ ನನ್ನ ತಲೆ ಕೆಳಕಾಗಿ ಮಾಡಿ ಕಾಲು ಹಿಡ್ಕೊಂಡು ಬಿಲ್ಡಿಂಗ್ ನಿಂದ ಎಸೆಯುವ ಪೋಸ್ ಅನ್ನು ಕೊಡು ಅಂತ. ಇನ್ನೊಂದ್ಸಲ ಏನಾದ್ರೂ ಈ ತರಲೆ ಕೆಲಸಗಳನ್ನ ಮಾಡೋಕ್ ಬಂದ್ರೆ, ನಮ್ಮ ಮನೆಯವ್ರಿಗೆ ಯಾವ್ದಾದ್ರು ಈ ವಿಚಾರವನ್ನ ತಿಳಿಸೋಕೆ ಬಂದ್ರೆ ಸಿಫ್ರಾಗ್ ಹೇಳಿ ನಿನ್ನನ್ನ ಬಿಲ್ಡಿಂಗ್ ನಿಂದ ಕೆಳಗೆ ಎಸೆಸ್ಬಿಡ್ತೀನಿ ಅಂತ ಹೆದರಿಸ್ತಾರೆ. ಆ ಹುಡುಗ ಇನ್ನು ಮೇಲೆ ಯಾವತ್ತೂ ಹಿಂಗ್ ಮಾಡಲ್ಲ ಅಂತ ಅಲ್ಲಿಂದ ಎದ್ದು ಬಿದ್ದು ಓಡೋಗ್ತಾನೆ. ಅವನೇನೋ ಮುತ್ಕೊಡೋಕ್ ಬಂದಿದ್ದ ಅಂದ್ರೆ ನೀನು ಅದಕ್ಕೆ ಕೋಆಪರೇಟ್ ಮಾಡ್ತಿದ್ಯಲ್ಲ ಅಂತ ಆರ್ಯನ್ಗೆ ಸಿಫ್ರಾ ಮೇಲೂ ಕೋಪ ಬರುತ್ತೆ. ಹೋಗು ಇಲ್ಲಿಂದ ಅಂತ ಹೇಳ್ತಾರೆ. ಆರ್ಯನ್ ಕೋಪ ಮಾಡ್ಕೊಂಡವ್ರೆ ಅಂತ ಸಿಫ್ರಾಗೆ ಗೊತ್ತಾಗಿದ ತಕ್ಷಣ ಅವರ ಪ್ರೋಗ್ರಾಮಿಂಗ್ ಹೇಳುತ್ತೆ, ಆರ್ಯನ್ನ ನೀನು ತಬ್ಗೋ ಅಂತ. ಸೊ ಹೋಗಿ ತಬ್ಕೊಂಡ್ಬಿಡ್ತಾರೆ. ಅವರಿಬ್ಬರ ನಡುವೆ ಮತ್ತೆ ಜಗಳ ಹೋಗಿ ಎಲ್ಲ ಸರಿ ಹೋಗ್ಬಿಡತ್ತೆ. ಈಗ ಮದುವೆಯ ಸಂಗೀತ ಕಾರ್ಯಕ್ರಮ ಶುರುವಾಗಿದೆ. ರಿಲೇಟಿವ್ಸ್ ಗಳು ಹೇಳ್ತಾವ್ರೆ, ಧಕ್ ಧಕ್ ಸಾಂಗ್ ಗೆ ನೀನ್ ಡ್ಯಾನ್ಸ್ ಮಾಡುವ ಅಂತ. ಬಟ್ ಆರ್ಯನ್ ಅವರಮ್ಮ ನೋ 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 ಆ ಡ್ಯಾನ್ಸ್ ಅಶ್ಲೀಲವಾಗಿದೆ, ಅದಕ್ಕೆ ಡ್ಯಾನ್ಸ್ ಮಾಡೋದು ಬೇಡ ಅಂತ ಪರ್ಮಿಷನ್ ಕೊಡೋದಿಲ್ಲ. ಸರಿ, ಇದೇ ಪ್ರೋಗ್ರಾಮ್ ನ ಸಂದರ್ಭದಲ್ಲಿ ಅವರ ತಾತ ತಲೆ ಸುತ್ತಿ ಬಿದ್ದು ಬಿಡ್ತಾರೆ. ಅಂದ್ರೆ ಸ್ವಲ್ಪ ನಿಶಕ್ತರಾಗಿರ್ತಾರೆ. ಅವರನ್ನ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ಬೇಕಾಗಿ ಬರುತ್ತೆ. ಎಲ್ಲರೂ ಸಿಫ್ರಾಗೆ ಹೇಳ್ತಾರೆ, ಹತ್ರದಲ್ಲಿರುವ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗುವಂತ.
ಇವಮ್ಮ ಗೂಗಲ್ ಸರ್ಚ್ ಮಾಡುತ್ತೆ, ಹತ್ರದಲ್ಲಿರುವ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗುತ್ತೆ. ಬಟ್ ಆ ಹಾಸ್ಪಿಟಲ್ ದನಿನ ಹಾಸ್ಪಿಟ್ಲು, ನೀವು ಮನುಷ್ಯರ ಹಾಸ್ಪಿಟ್ಲ್ ದನಿನ ಹಾಸ್ಪಿಟ್ಲು ಅಂತ ನಮ್ಗೆ ಹೇಳಿಲ್ಲ, ಅದಕ್ಕೆ ನಾನು ದನಿನ ಹಾಸ್ಪಿಟ್ಲ್ ಕರ್ಕೊಂಡು ಹೋದೆ ಅಂತ ಸಿಫ್ರಾ ಹೇಳ್ತಾ ಇದೆ. ಎನಿವೇ ಆಗ ಕೋಪ ಮಾಡ್ಕೊಂಡು ಆರ್ಯನ್ ತಾನೇ ಡ್ರೈವ್ ಮಾಡ್ಕೊಂಡು ತಮ್ಮ ತಾತನ್ನ ಹಾಸ್ಪಿಟಲ್ಗೆ ಸೇರಿಸ್ತಾರೆ. ಅಲ್ಲಿ ಗೊತ್ತಾಗುತ್ತೆ ಇವರ ಬಿ ಪಿ ತುಂಬಾ ಲೋ ಆಗ್ಬಿಟ್ಟು ಹಿಂಗಾಗಿದೆ ಅಂತ. ಬಟ್ ಇವರೆಲ್ಲ ಇಷ್ಟೊಂದು ಟೆನ್ಷನ್ ನಲ್ಲಿ ಇದ್ರು ಈ ಸಿಫ್ರಾಗೆ ಯಾವುದೇ ಎಮೋಷನ್ ಇಲ್ಲ. ಇದನ್ನ ನೋಡಿ ಒಂಥರ ಫೀಲ್ ಆಗುತ್ತೆ ಆರ್ಯನ್ಗೆ. ಎನಿವೇ ಒಂದೆರಡು ದಿನ ಇಲ್ಲೇ ಅಡ್ಮಿಟ್ ಮಾಡೋಣ ಅಂತ ತಾತನ್ನ ಅಂತ ಡಿಸೈಡ್ ಮಾಡ್ತಾರೆ. ಅಂಡ್ ತಾತನ ಭೇಟಿ ಆಗ್ತಾರೆ ಆರ್ಯನ್. ಆಗ ತಾತ ಹೇಳ್ತಾರೆ, ನೀನು ಮದುವೆ ಸಿದ್ಧತೆಯನ್ನ ಮಾಡ್ಕೊ, ನೀನು ಮದುವೆಲಿ ನಾನು ಚೆನ್ನಾಗಿ ಬಂದು ಡ್ಯಾನ್ಸ್ ಆಡ್ಬೇಕು, ಅಲ್ಲಿವರೆಗೂ ನನಗೇನು ಆಗೋದಿಲ್ಲ, ಹೋಗು ಮದುವೆ ಸಿದ್ಧತೆ ಮಾಡ್ಕೊ ಅಂತ ಇವರೆಲ್ಲ ಮದುವೆ ಸಿದ್ಧತೆಯನ್ನು ಮತ್ತೆ ಶುರು ಹಚ್ಕೊಳ್ತಾರೆ. ಸರಿ, ಒಂದೆರಡು ದಿನ ಆದ್ಮೇಲೆ ತಾತನ ಡಿಸ್ಚಾರ್ಜ್ ಮಾಡಿ ಮನೆಗೆ ಕರೆತರಲಾಗುತ್ತೆ. ಮೋಂಟು ಈ ವಿಚಾರವನ್ನ ಹೋಗಿ ಸಿಫ್ರಾಗೆ ಹೇಳ್ತಾರೆ, ತಾತ ಡಿಸ್ಚಾರ್ಜ್ ಆದ್ರು ಅಂತ. ಇವಳು ಅಲ್ಲೂ ಕೂಡ ಯಾವುದೇ ಎಮೋಷನ್ ತೋರಿಸೋದಿಲ್ಲ. ಸರಿ ಓಕೆ ಟೀಕೆ ಅಂತ ಹೇಳ್ಬಿಟ್ಟು ಕಳಿಸ್ತಾಳೆ. ಇದನ್ನ ನೋಡಿ ಮೋಂಟುಗೆ ತಲೆ ಕೆಟ್ಟೋಗುತ್ತೆ. ಹೋಗಿ ಡೈರೆಕ್ಟ್ ಆರ್ಯನ್ಗೆ ಹೇಳ್ತಾರೆ, ಅವಳಿಗೆ ಯಾವುದೇ ಎಮೋಷನ್ ಇಲ್ಲ, ಯಾವುದೇ ಲಾಜಿಕ್ ಇಲ್ಲ, ಅವಳನ್ನ ನೀನು ಮದುವೆ ಆದ್ರೆ ಸರಿ ಇರೋದಿಲ್ಲ, ನೀನು ರೋಬೋಟಿಕ್ ಇಂಜಿನಿಯರು, ಅವಳು ರೋಬೋಟು, ಅದನ್ನ ನೀನು ಮೊದಲು ಅರ್ಥ ಮಾಡ್ಕೊ ಅಂತ. ಬಟ್ ಆರ್ಯನ್ ಕೇಳೋದಿಲ್ಲ, ನನಗೂ ಎಮೋಷನ್ಲೆಸ್ ಹುಡುಗಿನೇ ಬೇಕು, ಹೇಳಿದ್ದೆಲ್ಲ ಮಾಡುವ ಹುಡುಗಿ ಬೇಕು ಅಂತ ಮೋಂಟುಗೆ ಹೇಳಿ ಮದುವೆಯ ಸಿದ್ಧತೆಯನ್ನ ಮುಂದುವರಿಸ್ತಾರೆ. ಈ ಕಡೆ ಸಿಫ್ರಾಗು ಎಲ್ಲ ಮೇಕಪ್ ಗೀಕಪ್ ನಡೀತಾ ಇದೆ. ಅವತ್ತಿನ ಸಿದ್ಧತೆಗಳು ಮುಗಿತವೆ. ಸಂಜೆ ಮತ್ತೆ ರೀಚಾರ್ಜ್, ಬ್ಯಾಟರಿ ರೀಚಾರ್ಜ್ ಮಾಡ್ಕೊಳ್ಳುವ ಸಮಯ ಬಂದಿದೆ. ಸಿಫ್ರಾ ರೀಚಾರ್ಜ್ ಮಾಡ್ಕೊಂತಾವಳೆ. ಅಷ್ಟರಲ್ಲಿ ವೋಲ್ಟೇಜ್ ಫ್ಲಕ್ಚುಯೇಷನ್ ಆಗುತ್ತೆ. ಎರಡು ಮೂರು ಸಲ ಕರೆಂಟ್ ಹೋಗಿ ಬಂದು ಮಾಡುತ್ತೆ. ಇವಳ ಮದರ್ ಬೋರ್ಡ್ಗೆ ಶಾರ್ಟ್ ಸರ್ಕ್ಯೂಟ್ ಆಗ್ಬಿಡುತ್ತೆ. ಅವಳು ಮನೆಯ ಟೀನೇಜ್ ಹುಡುಗಿಯ ಜೊತೆಗೆ ವಿಚಿತ್ರವಾಗಿ ಮಾತಾಡ್ತಾಳೆ. ಒಂದ್ಸಲ ಸ್ಲೋಗೆ ಮಾತಾಡ್ತಾವಳೆ, ಒಂದ್ಸಲ ಹೈ ಪಿಚ್ ನಲ್ಲಿ ಮಾತಾಡ್ತಾವಳೆ, ಒಂದ್ಸಲ ರಾಕ್ಷಸಿ ತರ ಮಾತಾಡ್ತಾವಳೆ. ಮಾತಾಡ್ತಾ ಮಾತಾಡ್ತಾ ಅಲ್ಲಿಂದ ಜಾಗ ಖಾಲಿ ಮಾಡ್ಬಿಡ್ತಾಳೆ. ಈ ವಿಚಾರ ಆರ್ಯನ್ಗೆ ಗೊತ್ತಾಗುತ್ತೆ, ಇವಳು ವಿಚಿತ್ರವಾಗಿ ಆಡ್ತಾವಳೆ ಅಂತ. ಅಷ್ಟರಲ್ಲಿ ಆರ್ಯನ್ ಅವರ ಚಿಕ್ಕಮ್ಮ ಊರ್ಮಿಳ ಬರ್ತಾರೆ. ಈ ಮದುವೆಯನ್ನ ನಿಲ್ಲಿಸ್ಲಿಕ್ಕೆ ಅಂತ ಆರ್ಯನ್ನ ಕರ್ಕೊಂಡೋಗಿ ಬುದ್ಧಿವಾದ ಹೇಳ್ತಾರೆ. ಆರ್ಯನ್ ಹೇಳ್ತಾರೆ, ನಾನು ಚಿಕ್ಕ ವಯಸ್ಸಿಂದಲೂ ಯಾವುದೇ ಲವ್ ಗಿವು ಬೀಳ್ಲಿಲ್ಲ, ಮಾಡ್ಲಿಲ್ಲ, ಇವಾಗ ಇವಳ ಮೇಲೆ ಲವ್ ಆಗಿದೆ, ಆ ಮದುವೆ ನಿಲ್ಲಿಸ್ಬೇಡಿ ಹಂಗೆ ಹಿಂಗೆ ಅಂತ ಎಮೋಷನಲ್ ಬ್ಲಾಕ್ ಮೇಲ್ ಮಾಡ್ತಾರೆ. ಅವ್ರ ಚಿಕ್ಕಮ್ಮನು ಹೋಗ್ಲಿ ಬಿಡಪ್ಪ ಅಂತ ಸುಮ್ಮನಾಗ್ಬಿಡ್ತಾರೆ. ಅಷ್ಟರಲ್ಲಿ ಅವರಿಗೆ ಗೊತ್ತಾಗುತ್ತೆ ಸಿಫ್ರಾ ಮನೆಯಿಂದ ಹೋಗ್ಬಿಟ್ಟವಳೆ ಅಂತ. ಇವಳನ್ನ ಹುಡ್ಕೋದೇಗೆ, ಅವಳ ಬಾಡಿನಲ್ಲಿರುವ ಜಿ ಪಿ ಎಸ್ ಟ್ರ್ಯಾಕರ್ ಅನ್ನ ಟ್ರ್ಯಾಕ್ ಮಾಡೋಣ ಅಂತ ನೋಡಿದ್ರೆ ಜಿ ಪಿ ಎಸ್ ಟ್ರ್ಯಾಕರ್ ಕೂಡ ಹಾಳಾಗಿದೆ, ಮದರ್ ಬೋರ್ಡ್ ಹಾಳಾಗಿರೋದ್ರಿಂದ. ಸೊ ಮಾಂಟು ಮತ್ತೆ ನಮ್ಮ ಆರ್ಯನ್ ಇಬ್ರು ಸಿಫ್ರಾನ ಹುಡುಕ್ಲಿಕ್ಕೆ ಶುರು ಮಾಡ್ತಾರೆ. ಈ ಕಡೆ ಸಿಫ್ರಾ ಪೊಲೀಸ್ ಸ್ಟೇಷನ್ಗೆ ಹೋಗೋಳೆ, ಅಲ್ಲಿ ಕಂಪ್ಲೇಂಟ್ ಬರ್ಸ್ತಾವಳೆ, ನನ್ನ ಟೊಮೊಟೊನ ಆರ್ಯನ್ ತಿಂದ್ಬಿಟ್ರು, ಅದ್ರ ಬಗ್ಗೆ ಕಂಪ್ಲೇಂಟ್ ಬರ್ಕೊಳ್ಳಿ ಅಂತ. ಇಲ್ಲಿ ಏನಾಗ್ತಿದೆ ಅಂದ್ರೆ, ಒಂದಾನೊಂದು ಕಾಲದಲ್ಲಿ ನಾನು ನಿನ್ ಟೊಮೊಟೊ ಹಣ್ಣು ತಿಂದೆ, ಹೋಗ್ಬೇಕಾದ್ರೆ ಪೊಲೀಸ್ಗೆ ಕಂಪ್ಲೇಂಟ್ ಕೊಡು ಅಂತ ಆರ್ಯನ್ ಹೇಳಿದ್ರಲ್ಲ, ಆ ಟಾಸ್ಕ್ ಅನ್ನ ಈಗ ಕಂಪ್ಲೀಟ್ ಮಾಡೋಕೆ ಬಂದಿದ್ದಾಳೆ ಈ ಸಿಫ್ರಾ. ಈ ಟಾಸ್ಕ್ ಯಾಕೆ ಇನ್ಕಂಪ್ಲೀಟ್ ಆಗಿತ್ತು? ಆರ್ಯನ್ ಅವರವರ ಚಿಕ್ಕಮ್ಮ ಹೇಳಿದ್ರು, ಇದು ವ್ಯಂಗ್ಯ ಅಷ್ಟೇ, ನೀನ್ ಈ ಟಾಸ್ಕ್ ಅನ್ನ ಕಂಪ್ಲೀಟ್ ಮಾಡ್ಬೇಕಾಗಿಲ್ಲ, ನೀನು ಪೊಲೀಸ್ಗೆ ಕಂಪ್ಲೇಂಟ್ ಕೊಡ್ಬೇಕಾಗಿಲ್ಲ ಅಂತ. ಬಟ್ ಈಗ ಮದರ್ ಬೋರ್ಡ್ ಕಂಪ್ಲೀಟ್ ಆಗಿರೋದ್ರಿಂದ ಡಿಲೀಟ್ ಆಗಿರುವ ಎಲ್ಲ ಟಾಸ್ಕ್ ಗಳನ್ನ ಕಂಪ್ಲೀಟ್ ಮಾಡ್ತಾವಳೆ ಸಿಫ್ರಾ. ಪೊಲೀಸರು ಇವಳೆ ಅವಳ ತಿಕ್ಲು ಕೇಸು ಅನ್ಕೊಂಡು ಕಂಪ್ಲೇಂಟ್ ತಗೊಂಡ್ಬಿಟ್ಟು ಸಾಗ ಹಾಕೋಣ ಅಂತ ಕಂಪ್ಲೇಂಟ್ ತಗೊಂಡ್ಬಿಡ್ತಾರೆ. ಪೊಲೀಸ್ ಸ್ಟೇಷನ್ ಹೊರಗೆ ಬಂದ ಸಿಫ್ರಾ ನಾಲ್ಕು ಲಕ್ಷ ಪೇಮೆಂಟ್ ಅನ್ನ ಕೂಡ ಕ್ಲಿಯರ್ ಮಾಡ್ತಾಳೆ ಕ್ಯಾಟರಿಂಗ್ ಅವ್ರಿಗೆ. ನೆನಪಿದೆ ಅಲ್ವಾ, ನಾಲ್ಕು ಲಕ್ಷ ಕೊಡ್ಬೇಕಿತ್ತು, ಅದನ್ನ ಆಮೇಲೆ ಕೊಡೋದು ಬೇಡ, ನಮ್ ತಾತಾನೇ ಕೊಡ್ತಾರೆ ಅಂತ ಸುಮ್ಮನಾಗಿದ್ರಲ್ಲ, ಅದನ್ನ ಈಗ ಟ್ರಾನ್ಸ್ಫರ್ ಮಾಡೋಳೆ. ಈಗ ಪೊಲೀಸ್ನವರು ಕಂಪ್ಲೇಂಟ್ ನಲ್ಲಿ ಇವಳು ಕೊಟ್ಟಿರೋ ಫೋನ್ ನಂಬರ್ಗೆ ಕಾಲ್ ಮಾಡಿ ಹೇಳ್ತಾರೆ, ಇವಳು ಯಾರೋ ಹುಡುಗಿ ನೀವು ಟೊಮಾಟೊ ಹಣ್ಣು ತಿನ್ಬಿಟ್ರಂತ ಕಂಪ್ಲೇಂಟ್ ಕೊಡಕ್ ಬಂದಿದ್ಲು ಅಂತ. ಪೊಲೀಸ್ನವ್ರಿಗೆ ಆರ್ಯನ್ ಹೇಳ್ತಾರೆ, ಆ ಹುಡುಗಿಗೆ ಸ್ವಲ್ಪ ಮೆಂಟ್ಲು, ನಾವು ಟ್ರೀಟ್ಮೆಂಟ್ ಕೊಡಿಸ್ತೀವಿ, ನೀವು ತಲೆ ಕೆಡ್ಸ್ಕೊಂಬೇಡಿ ಅಂತ. ಈಗ ಆರ್ಯನ್ಗೆ ಅರ್ಥ ಆಗುತ್ತೆ ಇವಳ ಮದರ್ ಬೋರ್ಡ್ ಫಾಲ್ಟಿ ಆಗಿರೋದ್ರಿಂದ ಹಳೆಯ ಟಾಸ್ಕ್ಗಳನ್ನೆಲ್ಲ ಡಿಲೀಟ್ ಆಗಿರೋ ಟಾಸ್ಕ್ಗಳನ್ನೆಲ್ಲ ಕಂಪ್ಲೀಟ್ ಮಾಡ್ತಾವಳೆ ಅಂತ ಇವಳನ್ನ ಹುಡ್ಕೋ ಪ್ರಯತ್ನ ಜಾಸ್ತಿ ಮಾಡ್ತಾರೆ. ಇದಾದ್ಮೇಲೆ ಸಿಫ್ರಾ ವಾಪಸ್ ಬರ್ತಾರೆ. ನೆಕ್ಸ್ಟ್ ಟಾಸ್ಕ್ ಏನು, ದಕ್ ದಕ್ ಡ್ಯಾನ್ಸ್ಗೆ, I mean ದಕ್ ದಕ್ ಹಾಡಿಗೆ ಡ್ಯಾನ್ಸ್ ಮಾಡೋದು. ಅದೇ ಆರ್ಯನ್ ಅವರ ಅತ್ತೆ ಅವತ್ತು ಹೇಳಿದ್ರಲ್ಲ ಅದು, ಅಶ್ಲೀಲವಾಗಿ ಡ್ಯಾನ್ಸ್ ಕೂಡ ಮಾಡ್ತಾರೆ. ಇವಮ್ಮ ಡ್ಯಾನ್ಸ್ ಮಾಡೋದನ್ನ ನೋಡಿ ಚಿಕ್ಕ ಮಕ್ಕಳ ಕಣ್ಣುಗಳನ್ನೆಲ್ಲ ಅವರ ಅಮ್ಮಂದಿರು ಮುಚ್ಚುತ್ತಾರೆ. ನೆಕ್ಸ್ಟ್ ಪಕ್ಕದ ಮನೆ ಹುಡುಗನ್ನ ಮಾಡಿ ಮೇಲಿಂದ ಎತ್ತಾಕೋದು. ಅವನ ನಟ್ಟಾಡಿಸ್ಕೊಂಡು ಹೋಗಿ ಹಿಡ್ಕೊಂಡು ಎಳ್ಕೊಂಡೋಗಿ ಮಾಡಿ ಮೇಲಿಂದ ಎತ್ತಾಕ್ಬಿಡ್ತಾರೆ. ಆತ ಹೆಂಗೋ ಯಾವ್ದೋ ಒಂದು ಸೋಫಾ ಮೇಲೆ ಬಿದ್ದು ಬಚಾವಾಗ್ತಾನೆ. ನೆಕ್ಸ್ಟ್ ಟಾಸ್ಕ್ ಅವ್ರ ಅತ್ತೆ ಹೇಳಿದ್ರಲ್ಲ, ಇಡೀ ಡೆಲ್ಲಿಗೆ ನೀನು ಬೆಂಕಿ ಇಟ್ಬಿಡ್ತೀಯ ಅಂತ, ಆ ಟಾಸ್ಕು. ಸೊ ಬೆಂಕಿ ಎತ್ಕೊಂಡು ಎಲ್ಲಾ ಕಡೆ ಬೆಂಕಿ ಹಿಡ್ಕೊಂಡು ಬರ್ತಾವಳೆ. ಅವ್ರ ತಾತ ಹೇಳ್ತಾರೆ, ಏನಮ್ಮ ನೀನು ಹಿಂಗೆಲ್ಲ ಮಾಡ್ತಿದ್ಯಾ, ಪ್ಲೀಸ್ ಇದನ್ನೆಲ್ಲ ಮಾಡಬೇಡ ಅಂತ. ಆಗ ಆರ್ಯನ್ ಅವರ ತಾತನೇ ನೂಕು ಬಿಡ್ತಾಳೆ ಈ ಸಿಫ್ರಾ. ಈಗ ಆರ್ಯನ್ಗೆ ರಿಯಲೈಸ್ ಆಗುತ್ತೆ, ಇವಳು ರೋಬೋಟ್, ರೋಬೋಟ್ ಏನೇ, ಇವಳಿಗೆ ಯಾವುದೇ ಎಮೋಷನ್ ಇಲ್ಲ, ಇವಳನ್ನು ಮದುವೆ ಆಗಿ ಪ್ರಯೋಜನ ಇಲ್ಲ, ಮನುಷ್ಯರೇ ಬೇರೆ ರೋಬೋಟೇ ಬೇರೆ ಅಂತ. ಸೊ ಒಳಗಡೆಯಿಂದ ಒಂದು ಕತ್ತಿ ತಗೊಂಬಂದು ಒಂದು ರಾಡ್ ತಗೊಂಬಂದು ಇವಳ ತಲೆಗೆ ಎರಡು ಸಲ ಹೊಡಿತಾರೆ. ಈ ಏಟಿಗೆ ಇವಳ ಮಿಕ್ಕ ಸರ್ಕ್ಯೂಟ್ಗಳು ಅಧ್ವಾನೆದ್ದೋಗಿ ಕೆಳಗ್ ಬೀಳ್ತಾಳೆ. ಈಗ ಎಲ್ಲರಿಗೂ ಗೊತ್ತಾಗುತ್ತೆ ಈ ಸಿಫ್ರಾ ರೋಬೋಟ್ ಅಂತ. ಆರ್ಯನ್ಗೂ ರಿಯಲೈಸ್ ಆಗಿದೆ ಈ ರೋಬೋಟ್ಗಳು ಎಷ್ಟು ಡೇಂಜರಸ್ ಅಂತ, ನಮ್ಗೆ ಎಷ್ಟು ಸಹಾಯ ಮಾಡಬಲ್ವೋ ಅಷ್ಟೇ ಡೇಂಜರ್ ಕೂಡ ಆಗಬಲ್ಲವು ಅಂತ. ಇದಾಗಿ ಆರು ತಿಂಗಳ ನಂತರ ಊರ್ಮಿಳ ತಮ್ಮ ರೋಬೋಟ್ ಅನ್ನ ಮತ್ತೆ ಪ್ರಪಂಚಕ್ಕೆ ಲಾಂಚ್ ಮಾಡಿಸ್ತಾರೆ. ಸಿಫ್ರಾ ಟೂ ಪಾಯಿಂಟ್ ಓ ಅಂತ ಮತ್ತೊಂದಷ್ಟು ಇಂಪ್ರೂವ್ಮೆಂಟ್ ಗಳನ್ನ ಮಾಡಿ ಎಲ್ಲರ ಮುಂದೆ ಸಿಫ್ರಾಳನ್ನ ಕರೆ ತರ್ತಾರೆ. ಅಂಡ್ ಹೇಳ್ತಾರೆ, ರೋಬೋಟ್ಗಳು ತುಂಬಾ ಸಹಾಯ ಮಾಡ್ತವೆ, ಆದ್ರೆ ಅವನ್ನ ಹೇಗೆ ಉಪಯೋಗಿಸ್ಕೊಳ್ಬೇಕು ಅನ್ನುವ ಹಿಡಿತ ಬುದ್ಧಿ ನಮ್ಮ ಕೈನಲ್ಲಿರ್ಬೇಕು ಅಂತ. ಬೈ the way, ಈಗ ಸಿಫ್ರಾಳ ಎಲ್ಲ ಮೆಮೊರಿಯನ್ನ ಡಿಲೀಟ್ ಮಾಡಲಾಗಿದೆ, ಅವಳಿಗೆ ಹೊಸ ಅವತಾರವನ್ನು ಕೊಡಲಾಗಿದೆ. ಇದನ್ನೆಲ್ಲ ದೂರ ನಿಂತು ಆರ್ಯನ್ ಕೂಡ ನೋಡಿ ಖುಷಿ ಪಡಿಸ್ತಾರೆ ಈ ರೋಬೋಟ್ ಲಾಂಚಿಂಗ್ ಅಲ್ಲಿ. ಬಟ್ ಈಗ ಆರ್ಯನ್ಗೆ ಸಿಫ್ರಾ ಮೇಲೆ ಯಾವುದೇ ಪ್ರೀತಿ ಇಲ್ಲ. ಅಷ್ಟರಲ್ಲಿ ಆರ್ಯನ್ ಹತ್ರಕ್ಕೆ ಇವರ ಕಂಪನಿಯಲ್ಲೇ ಕೆಲಸ ಮಾಡ್ತಿರುವ ಮತ್ತೊಂದು ಹುಡುಗಿ ಬರ್ತಾಳೆ. ಆರ್ಯನ್ರನ್ನ ಮಾತಾಡಿಸ್ಕೊಂಡು ಕಾಫಿಗೆ ಕರೀತಾಳೆ. ಆರ್ಯನ್ ಕೂಡ ಸರಿ ನಡಿಯಮ್ಮ ಕಾಫಿ ಕುಡಿಯೋಣ ಅಂತ ಒಪ್ಪಿಗೆ ಕೊಡ್ತಾರೆ. ಈಗ ಇವರಿಬ್ರು ಮಾತಾಡ್ತಿದ್ದೋದನ್ನ ಸಿಫ್ರಾ ನೋಡ್ತಿರ್ತಾಳೆ, ನೋಡಿ ಜಲಸ್ ಪಡ್ತಿರ್ತಾಳೆ. ಇದನ್ನ ಮೋಂಟು ನೋಡ್ತಾನೆ. ಆರ್ಯನ್ಗೆ ಇದನ್ನ ಕೇಳಿ ಶಾಕ್ ಆಗುತ್ತೆ, ಯಾಕಂದ್ರೆ ಸಿಫ್ರಾದ ಎಲ್ಲಾ ಮೆಮೊರಿಗಳನ್ನ ಡಿಲೀಟ್ ಮಾಡಲಾಗಿದೆ, ಆದ್ರೂ ಆಕೆಗೆ ಹೇಗೆ ಜಲಸಿ ಬಂತು ಅಂತ. ಹಾಗೇನೆ ಆರ್ಯನ್ ಈಗ ಸಿಫ್ರಾ ಕಡೆಗೆ ನೋಡ್ತಾರೆ. ಸಿಫ್ರಾ ಜಲಸಿ ಫೇಸ್ ಅನ್ನ ತೆಗೆದು ಸ್ಮೈಲ್ ಮಾಡ್ತಾರೆ ಆರ್ಯನ್ ಕಡೆಗೆ. ಎಲ್ಲಾ ಮೆಮೊರಿ ಡಿಲೀಟ್ ಮಾಡಿದ ಮೇಲೂ ಹೆಂಗೆ ಈ ಜಲಸಿ ಬಂತು, ಏನಾಯ್ತು ಅಂತ ಎಲ್ರಿಗೂ ಕನ್ಫ್ಯೂಸ್ ಆಗ್ತಿರುತ್ತೆ. ಅಷ್ಟರಲ್ಲಿ ಮೂವಿ ಎಂಡ್ ಆಗುತ್ತೆ. ಲಾಸ್ಟ್ ಅಲ್ಲಿ ಟು ಬಿ ಕಂಟಿನ್ಯೂಡ್ ಅಂತ ತೋರಿಸ್ತಾರೆ. ಮೇ ಬಿ ಪಾರ್ಟ್ ಟೂ ಕೂಡ ಬರಬಹುದು. Thank you so much watching, take care, bye. Jai Hind, Jai Karnataka. ಇದನ್ನೆಲ್ಲ ಕೇಳಿದ ಮೇಲೆ ನಮ್ಮಲ್ಲುಳಿಯುವ ಕಟ್ಟ ಕಡೆಯ ಪ್ರಶ್ನೆ, ಅವಮ್ಮನ್ನ ತಬ್ಕೊಂಡ್ ಮೇಲೂ ಮೂತ್ಕೊಟ್ ಮೇಲೂ ಅವಮ್ಮ ರೋಬೋಟ್ ಅಲ್ಲ ಅಂತ ಆರ್ಯನ್ಗೆ ಹೆಂಗ್ ಗೊತ್ತಾಗ್ಲಿಲ್ಲ ಅಂತ. ಹೀಗೂ ಉಂಟೆ.